ದೇಹದ ಉಷ್ಣಾಂಶವನ್ನು ನಿಮಿಷದಲ್ಲೇ ಕಡಿಮೆ ಮಾಡುತ್ತೆ ಇವತ್ತಿನ ಮನೆಮದ್ದು. ಹೊಟ್ಟೆಯಲ್ಲಿ ಉಷ್ಣತೆ ಜಾಸ್ತಿ ಆಗುವುದು, ಕೈಕಾಲಿನಲ್ಲಿ ಉರಿ ಬರ್ತಾ ಇರುತ್ತೆ, ಕಣ್ಣುರಿ ಬರ್ತಾ ಇರುತ್ತೆ, ಗ್ಯಾಸ್ಟ್ರಿಕ್ ಆಗುವುದು, ಮತ್ತು ತುಂಬಾ ಹೇರ್ ಫಾಲ್ ಆಗ್ತಾ ಇರುತ್ತೆ, ಸ್ಕಿನ್ನಲ್ಲಿ ರ್ಯಾಷಸ್ ಜಾಸ್ತಿ ಆಗ್ತಾ ಇರುತ್ತೆ, ಕೆಲವೊಮ್ಮೆ ಉರಿ ಮೂತ್ರ ಆಗ್ತಾ ಇರುತ್ತೆ, ತಿಂದಂಥ ಆಹಾರ ಸರಿಯಾಗಿ ಡೈಜೆಸ್ಟ್ ಆಗೋದಿಲ್ಲ, ಸುಮ್ಮ ಸುಮ್ಮನೆ ಶೆಕೆ ಶೆಕೆ ಆಗ್ತಾ ಇರುತ್ತೆ, ರಾತ್ರಿ ಎಲ್ಲ ನಿದ್ದೆ ಬರೋದಿಲ್ಲ, ನಿದ್ರಾಹೀನತೆ ಉಂಟಾಗಿರುತ್ತೆ. ಇಂತಹ ಎಲ್ಲ ಸಮಸ್ಯೆನ ಕಡಿಮೆ ಮಾಡುತ್ತೆ ಇವತ್ತಿನ ಮನೆಮದ್ದು. ಹಾಗಾದರೆ ಬನ್ನಿ ಈ ಮನೆಮದ್ದು ಹೇಗೆ ಮಾಡೋದು ಅಂತ ನೋಡೋಣ. ಫ್ರೆಂಡ್ಸ್, ನೀವು ಇದೇ ರೀತಿಯ ಉತ್ತಮ ವಿಡಿಯೋಗಳಿಗಾಗಿ ಕಾಯ್ತಾ ಇದ್ರಾ? ಹಾಗಾದರೆ ಒಂದು ಲೈಕ್ ಕೊಡೋದಂತೂ ಮರೀಲೇಬೇಡಿ. ಜೊತೆಗೆ ಯಾರು ನನ್ನ ಚಾನಲ್ನ ಇನ್ನೂ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಪ್ಲೀಸ್ ಇವಾಗಲೇ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಜೊತೆಗೆ ಪಕ್ಕದಲ್ಲಿ ಒಂದು ಬೆಲ್ ಐಕನ್ ಇರುತ್ತೆ, ಅದನ್ನು ಪ್ರೆಸ್ ಮಾಡಿ. ಯಾಕಂದರೆ ನನ್ನ ಎಲ್ಲ ವೀಡಿಯೋಗಳ ನೋಟಿಫಿಕೇಷನ್ ನಿಮಗೆ ಫಸ್ಟ್ ತಲುಪತ್ತೆ. ಇವಾಗ ನಾನಿಲ್ಲಿ ಒಂದು ಪಾತ್ರೆ ತೊಗೊಂಡಿದ್ದೀನಿ, ಅಂದರೆ ಟೀ ಮಾಡೋ ಪಾತ್ರೆ ಆದರೂ ನಡೆಯುತ್ತೆ. ಇದಕ್ಕೆ ನಾನಿಲ್ಲಿ ಎರಡು ಗ್ಲಾಸ್ ಆಗುವಷ್ಟು ನೀರನ್ನು ಹಾಕ್ಕೊಳ್ತಾ ಇದ್ದೀನಿ. ನೋಡಿ, ಇಲ್ಲಿ ನಾನು ಒಬ್ರಿಗಾಗುವಷ್ಟು ಮಾತ್ರ ಹೇಳ್ತಾ ಇದ್ದೀನಿ. ಇದಕ್ಕೆ ಇವಾಗ ಸೋಂಪ ಕಾಳನ್ನು ಹಾಕೊಳ್ಳೋಣ. ನೋಡಿ, ಎರಡು ಸ್ಪೂನ್ ಆಗುವಷ್ಟು ನಾನು ಟೇಬಲ್ ಸ್ಪೂನ್ ಆಗುವಷ್ಟು ಸೋಂಪ ಕಾಳನ್ನು ಹಾಕ್ತಾ ಇದ್ದೀನಿ. ಸೋಂಪ ಕಾಳನ್ನು ಹಾಕಿದ ಮೇಲೆ ನೀವು ಸ್ಟೌವನ್ನು ಆನ್ ಮಾಡಿ ಮೀಡಿಯಮ್ ಫ್ಲೇಮಲ್ಲಿ ಸ್ಟೌವನ್ನು ಆನ್ ಮಾಡಿಟ್ಕೊಳ್ಳಿ. ಸೋಂಪ ಕಾಳಂತೂ ನಮ್ಮ ದೇಹದಲ್ಲಿ ಸೇರಿಕೊಂಡಂಥ ಉಷ್ಣಾಂಶವನ್ನು ಕಡಿಮೆ ಮಾಡಲಿಕ್ಕೆ ತುಂಬಾ ಒಳ್ಳೆಯದು. ಇದನ್ನು ಸೋಂಪು ಅಂತ ಕರೀತಾರೆ. ಈ ಸೋಂಪ ಕಾಳು ನಿಮಗೆ ಗ್ರಾಸರಿ ಶಾಪಲ್ಲಿ ಸಿಗುತ್ತೆ, ಆನ್ಲೈನಲ್ಲಿ ಕೂಡ ಸಿಗುತ್ತೆ. ಸಾಧಾರಣವಾಗಿ ಸೋಂಪ ಕಾಳನ್ನು ಹೋಟೆಲಲ್ಲಿ ನಾವು ಟಿಫನ್ ಮಾಡಿದಾಗ ಇಲ್ಲ ಊಟ ಮಾಡಿದಾಗ ಕೊಡ್ತಾರಲ್ಲ, ಅದೇ ಸೋಂಪ ಕಾಳು. ಸೋಂಪ ಕಾಳನ್ನು ನಾವು ಯಾಕೆ ಸೇವನೆ ಮಾಡ್ತೀವಿ ಅಂದರೆ, ನಾವು ತಿಂದಂಥ ಆಹಾರ ತುಂಬ ಚೆನ್ನಾಗಿ ಡೈಜೆಸ್ಟ್ ಆಗಲಿಕ್ಕೆ ಸೋಂಪ ಕಾಳು ತುಂಬಾ ಒಳ್ಳೆಯದು. ಸೋಂಪ ಕಾಳು ಚೆನ್ನಾಗಿ ಬಾಯ್ಲ್ ಆಗ್ತಾ ಇರಲಿ. ಈ ಕಡೆ ನಾವು ಸ್ವಲ್ಪ ಜಾಯಿಕಾಯಿ ಪೌಡ್ರನ್ನ ತಗೊಳ್ಳೋಣ. ಒಂದು ಚಿಟಿಕೆ ಆಗುವಷ್ಟು ಜಾಯಿಕಾಯಿ ಪೌಡ್ರ್ ಆದರೆ ನಮಗೆ ಸಾಕಾಗತ್ತೆ. ಇಲ್ಲಿ ನೋಡಿ, ಇಡೀ ಜಾಯಿಕಾಯಿ ನಮಗೆ ಬೇಡ. ಜಾಯಿಕಾಯಿ ಕೂಡ ಆಯುರ್ವೇದಿಕ್ ಶಾಪಲ್ಲಿ ಸಿಗುತ್ತೆ, ಗ್ರಾಸರಿ ಶಾಪಲ್ಲೂ ಅಂದರೆ ಕಾಮನ್ ಅಂಗಡಿ ನಾವು ರೇಷನ್ ತರ್ತೀವಲ್ಲ ಅಂಥ ಅಂಗಡೀಲಿ ಕೂಡ ಜಾಯಿಕಾಯಿ ಎಲ್ಲ ಸಿಗತ್ತೆ ನಿಮಗೆ. ಇಲ್ಲಿ ನೋಡಿ, ನಂಗೆ ಸ್ವಲ್ಪ ಚಿಕ್ಕ ಪೀಸನ್ನು ನಾನು ತೊಗೊಂಡು ಅದನ್ನು ಪುಡಿ ಮಾಡ್ತಾಯಿದ್ದೀನಿ. ಜಾಯಿಕಾಯಿ ಕೂಡ ನಮ್ಮ ಡೈಜೆಷನನ್ನು ತುಂಬ ಚೆನ್ನಾಗಿ ಇಂಪ್ರೂವ್ ಮಾಡುತ್ತೆ. ಹೊಟ್ಟೆಗೆ ಸಂಬಂಧಪಟ್ಟ ಯಾವುದೇ ಸಮಸ್ಯೆ ಇದ್ದರೂ ಕಡಿಮೆ ಆಗುತ್ತೆ. ಇವಾಗ ನಾವು ಈ ಜಾಯಿಕಾಯಿ ಪೌಡ್ರನ್ನ ಇಲ್ಲಿ ಸೋಂಪಕಾಳು ನೀರು ಕುದೀತಾ ಇದೆಯಲ್ಲ ಅದಕ್ಕೆ ಸೇರಿಸೋಣ. ತುಂಬಾ ಅದ್ಭುತವಾಗಿ ಎರಡು ಪದಾರ್ಥಗಳು ಕೆಲಸ ಮಾಡುತ್ತೆ. ಹೊಟ್ಟೆಯಲ್ಲಿ ಉರಿ ಆಗ್ತಾಯಿದ್ರೆ, ಹೊಟ್ಟೆ ಭಾರ ಆಗ್ತಾಯಿದ್ರೆ, ನಿಮಗೆ ಗ್ಯಾಸ್ ಆಗ್ತಾಯಿದ್ರೆ, ಅಸಿಡಿಟಿ ಆಗ್ತಿದ್ರೆ, ಗಂಟಲು ಉರಿ ಬರ್ತಾಯಿದ್ರು ಕೂಡ ತುಂಬ ಚೆನ್ನಾಗಿ ಕೆಲಸ ಮಾಡುತ್ತೆ. ಈ ಮನೆ ಮದ್ದನ್ನು ಬರೀ ನಾಲ್ಕು ದಿವಸ ನೀವು ತೊಗೊಳ್ಳಿ, ನಿಮಗೆ ಗೊತ್ತಾಗುತ್ತೆ ಎಷ್ಟು ಬೇಗ ನಿಮ್ಮ ಇಡೀ ಬಾಡಿ ಕೂಲ್ ಆಗುತ್ತೆ ಅಂತ ಹೇಳಿ. ತುಂಬ ಜನ ಸೋಂಪಕಾಳನ್ನು ಜೀರ್ಣಶಕ್ತಿಗೆ ಮಾತ್ರ ಅಂತ ತಿಳ್ಕೊಂಡಿದ್ರು, ಆದರೆ ಇದು ನಮ್ಮ ಬಾಡಿ ಟೆಂಪ್ರೇಚರನ್ನು ಕೂಡ ಕಡಿಮೆ ಮಾಡುತ್ತೆ.
ಸಾಧಾರಣವಾಗಿ ನಮಗೆ ಬಾಡಿ ಹೀಟ್ ಆಗಲಿಕ್ಕೆ ಮುಖ್ಯ ಕಾರಣ ಅಂದರೆ ನಾವು ತಿನ್ನುವಂಥ ಆಹಾರ ಮಸಾಲೆಯುಕ್ತ ಆಗಿದ್ದರೆ, ಇಲ್ಲ ನಾವು ನಿದ್ರಾಹೀನತೆ ಆಗಿದ್ದರೆ, ಅಂದರೆ ನಿದ್ದೆ ಸರಿ ಮಾಡದೇ ಇದ್ದರೆ, ಇಲ್ಲ ನಾವು ಯಾವುದಾದ್ರು ಟ್ರಾವೆಲ್ ಜಾಸ್ತಿ ಮಾಡಿದರೆ, ನೀರು ಸರಿಯಾಗಿ ಕುಡಿದೇ ಇದ್ದರೆ, ಇಲ್ಲ ಕೆಲವೊಂದು ಟ್ಯಾಬ್ಲೆಟ್ಸ್ಗಳನ್ನು ತಗೊಳ್ತಾ ಇದ್ದರೂ ಕೂಡ ನಮ್ಮ ಬಾಡಿ ಟೆಂಪ್ರೇಚರ್ ತುಂಬಾ ಜಾಸ್ತಿ ಆಗುತ್ತೆ. ಮತ್ತು ಇದ್ರ ಜೊತೆಗೆ ಉರಿಮೂತ್ರ ಆಗುವಂಥ ಸಾಧ್ಯತೆ ತುಂಬಾ ಇರುತ್ತೆ. ಮಕ್ಕಳಿಗಾಗಲಿ, ಟೀನೇಜ್ ಇರೋರಿಗಾಗಲಿ, ಇಲ್ಲ ವಯಸ್ಕರಿಗಾಗಲಿ ತುಂಬ ಜನಕ್ಕೆ ಹೊಟ್ಟೆ ಹಸಿವೆ ಆಗೋದಿಲ್ಲ, ಅವ್ರು ಊಟನೇ ಮಾಡೋದಿಲ್ಲ, ಅದು ಬೇಡ ಇದು ಬೇಡ ಅಂತಿರ್ತಾರೆ. ಅಂಥವರಿಗೆ ಈ ಮನೆ ಮದ್ದನ್ನು, ಈ ಕಷಾಯವನ್ನು ಮಾಡಿಕೊಡಿ. ಎಷ್ಟು ಬೇಗ ಅವ್ರಿಗೆ ಹೊಟ್ಟೆ ಹಸಿವು ಸ್ಟಾರ್ಟ್ ಆಗುತ್ತೆ, ತುಂಬ ಚೆನ್ನಾಗಿ ತಿನ್ನಲಿಕ್ಕೆ ಸ್ಟಾರ್ಟ್ ಮಾಡ್ತಾರೆ. ತಿನ್ನೋದೊಂದೇ ಅಲ್ಲ, ತಿನ್ನೋಂಥ ಆಹಾರ ತುಂಬ ಚೆನ್ನಾಗಿ ಡೈಜೆಸ್ಟ್ ಆಗುತ್ತೆ.
ಅದಲ್ಲದೆ ನಮ್ಮ ಬಾಡಿ.
ಬಾಡಿಲಿರುವ ಹೀಟನ್ನು, ಕಲ್ಮಶವನ್ನು ಹೊರಹಾಕಲಿಕ್ಕೂ ಕೂಡ ಈ ಕಷಾಯ ತುಂಬ ಒಳ್ಳೆಯದು. ಕಷಾಯ ಇವಾಗ ಚೆನ್ನಾಗಿ ಕುದೀತಾ ಇದೆ. ಇದನ್ನು ನೀವು ಒಂದು ಮೂರಿಂದ ನಾಲ್ಕು ನಿಮಿಷ ಚೆನ್ನಾಗಿ ಕುದಿಸ್ಬೇಕು. ಸ್ಟವನ್ನು ಸ್ವಲ್ಪ ಲೋ ಫ್ಲೇಮಲ್ಲಿಟ್ಟು ಕುದಿಸಿ. ಇದರಿಂದ ಸೋಂಪ ಕಾಳಿನಲ್ಲಿರುವಂಥ ಅಂಶ ಚೆನ್ನಾಗಿ ನೀರಿನಲ್ಲಿ ಬಿಡುತ್ತೆ. ಚೆನ್ನಾಗಿ ಕುದ್ದಾದ್ಮೇಲೆ ನೋಡಿ, ಇವಾಗ ಒಂದು ಗ್ಲಾಸಿಗೆ ಇದನ್ನು ನಾವು ಫಿಲ್ಟರ್ ಮಾಡ್ಕೊಳ್ಳೋಣ. ಈ ಸೋಂಪ ಕಾಳಿನ ಕಷಾಯ ನಮ್ಮ ಇಡೀ ಬಾಡಿಗೆ ಒಂದು ಕೂಲಿಂಗ್ ಎಫೆಕ್ಟನ್ನು ಕೊಡುತ್ತೆ. ಸುಮ್ಮನೆ ಕೆಲವರಿಗೆ ಒಂದೊಂದು ಸಲ ಬಾಡಿ ನೋವು ಆಗ್ತಾ ಇದೆ, ಬಾಡಿ ಒಂಥರ ಸೆಳೆತ ಬರ್ತಾ ಇದೆ ಅಂದರೆ ನೀವು ಈ ಸೋಂಪ ಕಾಳಿನ ಕಷಾಯ ಮಾಡ್ಕೊಂಡು ಕುಡೀರಿ. ಎಷ್ಟು ಬೇಗ ನಿಮ್ಮ ಬಾಡಿ ಕೂಲ್ ಆಗುತ್ತೆ, ನಿಮಗಿರುವ ನೋವೆಲ್ಲ ಕಡಿಮೆ ಆಗತ್ತೆ ಅಂತ. ನಮ್ಮ ಬಾಡಿಯಲ್ಲಿ ಯಾವುದೇ ಇನ್ಫ್ಲಮೇಷನ್ ಇದ್ದರೂ ಕೂಡ, ಓವರ್ ಹೀಟ್ ಆಗಿದ್ದರೂ ಕೂಡ ಅದನ್ನು ತಕ್ಷಣ ಕಡಿಮೆ ಮಾಡುವಂಥ ಶಕ್ತಿ ಈ ಸೋಂಪ ಕಾಳಿನ ಕಷಾಯಕ್ಕಿದೆ. ಇದನ್ನು ನೀವು ಹಾಗೆ ಕುಡಿಬೋದು, ನಾನಂತೂ ಹಾಗೆ ಕುಡಿತೀನಿ. ನಿಮಗೆ ಸ್ವಲ್ಪ ರುಚಿ ಬೇಕು ಅಂದರೆ ರುಚಿಗೆ ತಕ್ಕಷ್ಟು ನೀವು ಕಲ್ಲು ಸಕ್ಕರೆಯನ್ನು ಸೇರಿಸ್ಬೋದು. ಕಲ್ಲು ಸಕ್ಕರೆ ಕೂಡ ತುಂಬಾ ನಮ್ಮ ದೇಹಕ್ಕೆ ತಂಪನ್ನು ಒದಗಿಸುತ್ತೆ. ಅದಲ್ಲದೆ ನಮ್ಮ ದೇಹಕ್ಕೆ ಒಂದು ಎನರ್ಜಿನ ಇದು ಕೊಡುತ್ತೆ. ಇವಾಗ ನಾನು ನಿಮಗೆ ಸೋಂಪ ಕಾಳನ್ನು ಕುದಿಸಿ ಕಷಾಯ ಮಾಡೋದು ಹೇಗೆ ಅಂತ ಹೇಳಿದೆ. ಇನ್ನೊಂದು ವಿಧಾನ, ನೀವು ಈ ರೀತಿಯಿಂದಲೂ ಸೋಂಪ ಕಾಳನ್ನು ಬಳಸ್ಬೋದು. ಏನಂದರೆ ಒಂದು ಗ್ಲಾಸ್ ತಣ್ಣೀರಿಗೆ ಒಂದು ಸ್ಪೂನ್ ಸೋಂಪ ಕಾಳನ್ನು ಹಾಕಿ ರಾತ್ರಿ ಮಲಗುವುದಕ್ಕಿಂತ ಮೊದಲು ನೀವು ನೆನೆಸಿಡಬೇಕು. ಅಟ್ಲೀಸ್ಟ್ ಅದು ಎಂಟು ಗಂಟೆನಾದರೂ ಚೆನ್ನಾಗಿ ನೀರಲ್ಲಿ ನೆನಿಬೇಕು. ನೀರಲ್ಲಿ ಚೆನ್ನಾಗಿ ನೆಂದು ಸೋಂಪ ಕಾಳಿನ ಸತ್ವ ಆ ನೀರಲ್ಲಿ ಬಿಟ್ಟಿರುತ್ತೆ. ಬೆಳಗ್ಗೆ ನೀವು ಈ ಸೋಂಪ ಕಾಳು ವಾಟರನ್ನು ಫಿಲ್ಟ್ರ್ ಮಾಡಿ ನೀವು ಆರಾಮಾಗಿ ಇದನ್ನು ಕುಡಿಬೋದು. ಮತ್ತು ನೀವು ಬೇಕಾದರೆ ಇದಕ್ಕೆ ರುಚಿಗೆ ತಕ್ಕಷ್ಟು ಕಲ್ ಸಕ್ಕರೆಯನ್ನು ಕೂಡ ಆ್ಯಡ್ ಮಾಡ್ಕೊಳ್ಬೋದು. ಈ ಸೋಂಪ ಕಾಳು ವಾಟರ್ ಇದೆಯಲ್ಲ, ಇದು ಮಹಿಳೆಯರಿಗಂತೂ ತುಂಬಾ ಒಳ್ಳೆಯದು. ಅಂದರೆ ತುಂಬ ಹೀಟ್ ಆಗಿದ್ರೆ, ಓವರ್ ಬ್ಲೀಡಿಂಗ್ ಆಗ್ತಾಯಿದ್ರು ಕೂಡ ಈ ಸೋಂಪ ಕಾಳಿನ ನೀರನ್ನು ನೀವು ಜಾಸ್ತಿ ಪ್ರಮಾಣದಲ್ಲಿ ಮಾಡಿಟ್ಕೊಳ್ಳಿ. ಅಂದರೆ ಒಂದು ಲೀಟ್ರ್ ಆಗುವಷ್ಟು ಮಾಡಿಟ್ಕೊಂಡು ಇಡೀ ದಿವಸ ನೀವು ಕುಡಿತಾ ಇದ್ದರೆ ನಿಮ್ಮ ಬಾಡಿ ಹೀಟ್ ಕೂಡ ಕಡಿಮೆ ಆಗುತ್ತೆ, ಓವರ್ ಬ್ಲೀಡಿಂಗ್ ಆಗೋದು ಸ್ಟಾಪ್ ಆಗುತ್ತೆ. ಅದ್ರ ಜೊತೆಗೆ ವೈಟ್ ಡಿಸ್ಚಾರ್ಜ್ ಆಗ್ತಿದ್ರು ಕೂಡ ಅದಕ್ಕೂ ಇದು ತುಂಬಾ ಒಳ್ಳೆಯದು. ಮತ್ತು ಕೆಲವರಿಗೆ ಡೇಟ್ ಆದಾಗ ಹೊಟ್ಟೆ ನೋವು ಬರ್ತಾ ಇರುತ್ತಲ್ಲ, ಅಂಥವರಿಗೂ ಕೂಡ ಇದು ತುಂಬಾ ಒಳ್ಳೆಯದು. ಆ ಟೈಮಲ್ಲಿ ಈ ಕಷಾಯವನ್ನು ಮಾಡ್ಕೊಂಡು ಕುಡೀರಿ, ಎಷ್ಟು ಆರಾಮಾಗಿ ಆ ದಿನಗಳನ್ನು ನೀವು ಪಾಸ್ ಮಾಡ್ಬೋದು ಅಂತ.
ಅಂದರೆ ದೇಹದಲ್ಲಿ ಯಾವುದೇ ಉಷ್ಣ ಆಗೋದಾಗಲಿ, ಹೀಟ್ ಆಗೋದಾಗಲಿ, ಕಿರಿಕಿರಿ ಆಗೋದಾಗಲಿ ನಿಮಗೆ ಆಗೋದಿಲ್ಲ. ಇವಾಗ ನೋಡಿ, ನಾವು ನೀರಿನಲ್ಲಿ ನೆನೆಸಿದಂಥ ಸೊಂಪ ಕಾಳಿನ ಈ ವಾಟರಿಗೆ ಬೇಕಾದರೆ ನಾವು ಕಲ್ಲು ಸಕ್ಕರೆಯನ್ನು ಕೂಡ ಆ್ಯಡ್ ಮಾಡ್ಕೊಳ್ಬೋದು. ಈ ಸೊಂಪ ಕಾಳು ನೀರಿನಲ್ಲಿ ನೆನೆಸಿದ್ದು ಉಳಿದಿರುತ್ತಲ್ಲ, ಅದನ್ನು ನೀವು ಮತ್ತೆ ರೀಯೂಸ್ ಮಾಡ್ಕೊಳ್ಬೋದು. ಅಂದರೆ ಇದಕ್ಕೆ ಮತ್ತೆ ರಿಟರ್ನ್ ನೀರು ಹಾಕಿಬಿಟ್ಟು ಮತ್ತೆ ಅದು ಚೆನ್ನಾಗಿ ನೆಂದಾದಮೇಲೆ ಸಂಜೆ ಬೇಕಾದರೆ ನೀವು ಒಂದು ಲೋಟ ಈ ವಾಟರನ್ನು ಕುಡಿಬೋದು. ಈ ಸೊಂಪ ಕಾಳಿನ ನೀರು ಶುಗರ್ ಇರೋರಿಗೆ ತುಂಬ ಒಳ್ಳೆಯದು, ಬಿ ಪಿ ಇರೋರಿಗೆ ತುಂಬ ಒಳ್ಳೆಯದು. ಅಂದರೆ ಶುಗರ್ ಮತ್ತು ಬಿ ಪಿ ಇರೋರಲ್ಲಿ ಯಾವುದೇ ರೀತಿಯ ಕಾಂಪ್ಲಿಕೇಶನ್ ಆಗ್ತಾಯಿದ್ರೆ, ಅವರಿಗೆ ಯಾವುದೇ ರೀತಿಯ ನರಗಳಿಗೆ ಸಂಬಂಧಪಟ್ಟ ಸಮಸ್ಯೆ ಆಗ್ತಾಯಿದ್ರೆ ಅಂತಹ ಸಮಸ್ಯೆಯೆಲ್ಲ ಕಡಿಮೆ ಮಾಡುವಂಥ ಗುಣ ಈ ಸೊಂಪ ಕಾಳಿನಲ್ಲಿದೆ. ಅದ್ರ ಜೊತೆಗೆ ನಮ್ಮ ಮೈಂಡನ್ನು ಕೂಲಾಗಿರಲಿಕ್ಕೂ ಕೂಡ ಇದು ತುಂಬಾ ಒಳ್ಳೆಯದು. ನಿದ್ರಾಹೀನತೆ ಯಾರಿಗಿರುತ್ತೆ ಅವರು ಈ ಸೊಂಪ ಕಾಳಿನ ವಾಟರ್ನ ಮಾಡ್ಕೊಂಡು ಕುಡೀರಿ, ಎಷ್ಟು ಚೆನ್ನಾಗಿ ನಿಮಗೆ ನಿದ್ರೆ ಬರುತ್ತೆ ಅಂತ ಹೇಳಿ. ವೆಯ್ಟ್ ಲಾಸ್ ಮಾಡುವಂಥ ಪ್ರೋಸೆಸ್ಸಲ್ಲಿರೋರಿಗೆ ಈ ಸೋಂಪ ಕಾಳು ವಾಟರ್ ತುಂಬಾ ಒಳ್ಳೆಯದು. ಯಾಕಂದರೆ ಇದು ಮೆಟಾಬಾಲಿಸಮನ್ನು ತುಂಬಾ ಚೆನ್ನಾಗಿ ರೈಸ್ ಮಾಡುತ್ತೆ, ಬೂಸ್ಟ್ ಮಾಡುತ್ತೆ. ಅದ್ರ ಜೊತೆಗೆ ನಮ್ಮ ಬಾಡಿಯಲ್ಲಿರುವಂಥ ಟಾಕ್ಸಿನನ್ನು ಹೊರಹಾಕ್ಲಿಕ್ಕೆ ಕೂಡ ಈ ಸೋಂಪ ಕಾಳು ತುಂಬಾ ಒಳ್ಳೆಯದು. ನಾವು ಮೊದಲೇ ಹೇಳಿದಾಗೆ ಉರಿಮೂತ್ರದ ಕಾಯಿಲೆ ಇರೋರಿಗೂ ಈ ವಾಟರ್ ಕುಡಿತಾ ಬಂದರೆ ಬಾಡಿ ಹೀಟ್ ಕಡಿಮೆ ಆಗುತ್ತೆ. ನಮ್ಮ ಹೊಟ್ಟೆಯಲ್ಲಿ ಉಷ್ಣಾಂಶ ಜಾಸ್ತಿ ಆದರೆ ಅದು ನಮ್ಮ ಸ್ಕಿನ್ನಲ್ಲಿ ರಿಫ್ಲೆಕ್ಟ್ ಆಗುತ್ತೆ. ಅಂದರೆ ಸ್ಕಿನ್ನಲ್ಲಿ ವಿಪರೀತವಾದಂಥ ಪಿಂಪಲ್ಸ್ ಆಗುವುದು, ಅದ್ರ ಜೊತೆಗೆ ಕೆಲವೊಮ್ಮೆ ಹೇರ್ ಫಾಲ್ ಆಗುವಂಥ ಸಾಧ್ಯತೆ ಕೂಡ ಇರುತ್ತೆ. ಹಾಗಾಗಿ ಸೊಂಪ ಕಾಳು ನಮ್ಮ ಸ್ಕಿನ್ನಿಗೆ, ನಮ್ಮ ಕೂದಲ ಬೆಳವಣಿಗೆಗೂ ಕೂಡ ತುಂಬಾ ಒಳ್ಳೆಯದು. ನಮ್ಮ ಹೊಟ್ಟೆಯಲ್ಲಿರುವಂಥ ಉಷ್ಣಾಂಶವನ್ನು ಕಡಿಮೆ ಮಾಡೋದ್ರ ಜೊತೆಗೆ ನಮ್ಮ ಇಡೀ ಬಾಡಿಯಲ್ಲಿರುವಂಥ ಕಲ್ಮಶವನ್ನು ಹೊರಗೆ ಹಾಕಲಿಕ್ಕೂ ಕೂಡ ಸೋಂಪಾಕಾಳು ತುಂಬಾ ಒಳ್ಳೆಯದು. ತುಂಬ ಜನ ಈ ವಿಷಯವಾಗಿ ವಿಡಿಯೋ ಮಾಡಿ ಅಂತ ಕೇಳಿದ್ರಿ, ನಿಮಗೋಸ್ಕರ ಈ ವಿಡಿಯೋ ಮಾಡಿದ್ದೀನಿ. ನಿಮಗೆ ಈ ವಿಡಿಯೋ ಇಷ್ಟ ಆಗಿದೆ ತಾನೇ? ಹಾಗಾದರೆ ಒಂದು ಲೈಕ್ ಕೊಡಿ. ಜೊತೆಗೆ ನಿಮ್ಮ ಹಾಗೆ ಅವಶ್ಯಕತೆ ಇರೋರಿಗೆ ಈ ವಿಡಿಯೋ ಶೇರ್ ಮಾಡಿ, ಅವರು ಕೂಡ ಇದರ ಪ್ರಯೋಜನವನ್ನು ಪಡೆದುಕೊಳ್ಳಲಿ. ಜೊತೆಗೆ ಮತ್ತೆ ಭೇಟಿ ಹೋಗೋಣ ನಿಮಗಿಷ್ಟವಾಗುವಂಥ ವಿಡಿಯೋದೊಂದಿಗೆ. Till then be happy, take care, bye.